ನಮಸ್ಕಾರ ರೀ. ಬೆಳಗಿನ ಹೊತ್ನ್ಯಾಗ ಅವಾಗ ರಾಮನ್ ತೊಗೊಂಡು ಅಡ್ಡಾಡ್ತಿದ್ದೆ ಮರಿದಾಗ. ನೋಡ್ರಿ, ಇನ್ನ ಒಂದ್ ಸ್ವಲ್ಪ ರೂಢಿ ಇಲ್ಲ ಲಗಾಮ್ ಹಾಕಿ. ಈಗ ಮೊನ್ನೆ ಲಗಾಮ್ ಹಾಕಿದವ್ರು. ಐತಾರ ಅಮಾಸೆ ಐತ್ಲ, ಅವಾಗ ಇದಕ್ಕೆ ಲಗಾಮ್ ಹಾಕಿದವ್ರಿ. ಈಗ ನೋಡ್ರಿ, ಇನ್ನೂ ಕೆಡತೈತೆ ಅದನ್ನ ಲಗಾಮ್. ಅದಕ್ಕೆ ಗೊತ್ತಿಲ್ಲ ರೀ ನಾ ಎದಕ್ಕೆ ಹಾಕಿದಾರ ಅಂತೇಳಿ. ಇನ್ನು ಸ್ಟೆಪ್ ಬೈ ಸ್ಟೆಪ್ ವೈಸ್ ಅದಕ್ಕೆ ಗೊತ್ತಾಕೈತ್ರಿ. ಇವತ್ತಿಗೆ ಎರಡನೇ ದಿವಸ ಆತ್ರ ನಾ ಹೊರಗೆ ತೆಗ್ದದ್ನ. ಇಷ್ಟು ದಿವಸ ಒಳಗೆ ಇರ್ತದ ಬಸ್. ಲಗಾಮ್ ಸ್ವಲ್ಪ ಇದನ್ನ ಆಕೈತಿಲ್ಲ, ಅದಕ್ಕೆ ಹೊಸವಾಗಿರ್ತೈತಿಲ್ಲ, ಹಲ್ಲು ಹತ್ರ ಬರ್ತಿರ್ತಾವಲ್ಲ, ಗೌ ಗೌ ಅಂತಿರ್ತಾವ್ರ ಅದಕ್ಕೆ. ಅದಕ್ಕಾಗಿ ಸ್ವಲ್ಪ ಸ್ಟಾರ್ಟಿಂಗ್ ರಕ್ತನೂ ಬರ್ತೈತಿ ರೀ, ಯಾಕಂದ್ರೆ ಲಗಾಮ್ ಹಾಕಿರ್ತೈತಿಲ್ಲ, ಅದಕ್ಕಾಗಿ ಸ್ವಲ್ಪ ಕಡೆ ಹಾಕಿ ನೋಡ್ತಿರ್ತಾವ್ರಿ. ನಮಸ್ಕಾರ, ನಮಸ್ಕಾರ ಅದ್ರಿ. ಹಾಂ, ಅದಕ್ಕಾಗಿ ಇವತ್ತು ಒಂದನೇ ದಿವಸ ತೊಗೊಂಬಂದವ್ರಿ. ಸ್ವಲ್ಪ ಸ್ಲೋ ನಪ್ನಲ್ಲಿ ಸ್ವಲ್ಪ ಸ್ವಲ್ಪ ಕಲ್ತೈತ್ರಿ. ಎಲ್ಲಲ್ಲೇ ಈ ಕಡೆ ನೋಡಿ, ಬಾ ಈ ಕಡೆ ಬಾ, ಮುಂದೆ ಬಾ, ಬಾ ನೆಲ್ಲಲ್ಲಿ ಅವೇ ರಾಮ್. How, ಬಾ ಈ ಕಡೆ ಬಾ, ಈ ಕಡೆ ಬಾ, ನಿಲ್ಲಲ್ಲೇ ಈ ಕಡೆ ನೋಡ್ರಿ, ನೋಡ್ರಿ. ಇನ್ನೂ ಕಲ್ಸತ್ತವ್ರೆ, ಕಲ್ತೈತಿ ಇನ್ನೊಂದು ಸ್ವಲ್ಪ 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 ಸ್ಟೆಪ್ ವೈಸ್. ನಾವು ಹೆಂಗೆ ಡೈಲಿ ಹೊರಗೆ ತೆಗಿತಲ್ಲ ಅಷ್ಟು ರೂಢಿ ಆಗ್ತೈತೆ. ಈಗ ನಾವು ಒಳಗೆ ಕಟ್ಟಿದ್ವು ಅಂದ್ರೆ ಅವಕ್ಕೊಂದು ಸ್ವಲ್ಪ ಅಷ್ಟೊಂದು ಇದನ್ನು ಬರೋದಿಲ್ಲ ರೀ ತಿಳುವಳಿಕೆ. ನಾವು ಯಾವುದೋ ಆಗಲಿ ಒಂದು ದನಾನ, ಒಂದು ಹೋರಿನ, ಒಂದು ಎತ್ತುಗಳಾಗಲಿ, ಎಷ್ಟು ನಾವು ಹೊರಗೆ ಅಡ್ಡಾಡಿಸ್ತಲ್ಲ ಅಷ್ಟವ ಹೆಲ್ದಿಯಾಗಿ ಇರ್ತಾವೆ ರೀ, ಆರೋಗ್ಯವಾಗಿ ಇರ್ತಾವೆ. ಈ ಕಡೆ ನೋಡ್ರಮ್ಮ, ಈ ಕಡೆ ಬಸ್, ಇಲ್ಲಿ ನೋಡಿಲ್ಲ, ಈ ಕಡೆ ನೋಡಿಲ್ಲ, ನೋಡ್ರಿ ಹಿಂಗೆ ನೋಡ್ರಿ ಬಸ್. ಮತ್ತೆ ಸಿಗುಣ್ರಿ ನೆಕ್ಸ್ಟ್ ವಿಡಿಯೋದಾಗ, ನಾಳೆ ಮಾಡ್ತೇನೆ. ನಮಸ್ಕಾರ. ಸ್ವಲ್ಪ ಸ್ವಲ್ಪ ಹುಡುಗರ್ದು ರೂಢಿ ಇಡ್ಬೇಕಲ್ರಿ, ಅದಕ್ಕೆ ಹುಡುಗರು ರೂಢಿ ನಾವು ಮಾಡಿಸ್ಬೇಕಾಗೈತಿ ಕುದ್ರಿಗೆ. ಲಗಾಮ್ ಜಗಬೇಡ್ರಪ್ಪ, ಜಗ್ಗೋಂಗಿಲ್ಲ, ಲಗಾಮ್ ಜಗ್ಗೋಂಗಿಲ್ಲ. ಲಗಾಮ್ ಜಗ್ಗಿರ ಹಂಗ ಆಕೈತಿ, ಲಗಾಮ್ ಜಗಬೇಡ್ರಿ. ಜಸ್ಟ್ ಹಿಡ್ಕೊಂಡ್ ಬಾ ಬಾ ಅಂತ ಹೇಳಿ ಕರೀರಿ, ಅದನ್ನ ಬರ್ತೈತಿ ಅದು ಕರೀರಿ. ಹಾಂ, ಕಲ್ತು ಅಂದ್ರ ಲಗಾಮ್ ಬಿಟ್ರು ಸಕಟ್ ಮುಂದೆ ಬರ್ತಾವ್ರಿ. ಹಾಂ, ನಮಸ್ತೆ. ಹಾಂ.